Hi hello friends, welcome to my channel. ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬ್ರಹ್ಮಗಂಟು ಮುಂದಿನ ಸಂಚಿಕೆಯಲ್ಲಿ ಏನಾಗ್ತೀನಿ ಅಂತ ನೋಡೋಣ ಬನ್ನಿ. ಫೈನಲಿ ಅಂತೂ ಇಂತೂ ದೀಪ ದಿಶಾ ಆಗಿಬಿಟ್ಟು ಚಿರು ಮುಂದೆ ಪ್ರಪೋಸ್ ಮಾಡೋಕ್ಕೆ ನಿರ್ಧಾರ ಮಾಡೇ ಬಿಟ್ಲು. ಹಾಗಾದರೆ ದೀಪ ದಿಶಾ ಆಗಿ ಚಿರು ಹತ್ರ ಪ್ರಪೋಸ್ ಮಾಡೇ ಬಿಡ್ತಾಳ? ಚಿರು ದೀಪನ ಬಿಟ್ಟು ದಿಶಾ ಪ್ರಪೋಸ್ನೆಲ್ಲ ಒಪ್ಕೊಳ್ತಾನ? ಹಾಗಾದರೆ ಸೌಂದರ್ಯ ಅಂದ್ಕೊಂಡಂತೆ ಎಲ್ಲನೂ ಆಗೇ ಬಿಡುತ್ತಾ? ರೂಪಾನ ಕಿಡ್ನಾಪ್ ಮಾಡಿದಾಳೆ ಸೌಂದರ್ಯ, ರೂಪಾನ ಕಾಪಾಡೋಕ್ಕೆ ದೀಪ ಬರ್ತಾಳ? ಚಿರು ಏನಾದರೂ ಈ ದಿಶಾ ಪ್ರಪೋಸ್ನಲ್ಲಿ ಒಪ್ಕೊಂಡ್ರೆ ಸೌಂದರ್ಯ ದಿಶಾ ಮತ್ತು ಚಿರು ಮದುವೆ ಮಾಡೇ ಬಿಡ್ತಾರ? ಹಾಗಾದರೆ ದೀಪ ಚಿರುಗೆ ಏನು ಮಾಡ್ತಾಳೆ? ಡೈವರ್ಸ್ ಕೊಡ್ತಾಳ, ಇಲ್ಲ ತಾನೇ ದಿಶಾ ಅಂತ ಒಪ್ಕೊಳ್ತಾಳ? ಎಲ್ಲದೂ ಕೂಡ ನೋಡೋಣ ಬನ್ನಿ. ಇಲ್ಲಿ ಜೈರಾಮ್ಗೆ ಎಲ್ಲ ವಿಚಾರನೂ ಗೊತ್ತಾಗುತ್ತೆ. ಜೈರಾಮ್ ಮಗಳ ಜೀವನ ಹಾಳಾಗ್ಬಾರ್ದು ಅಂದ್ಬಿಟ್ಟು ಈ ದೀಪ ಮನೆಗೆ ಬಂದಿರ್ತಾಳೆ. ಇನ್ನು ಸುತ್ತಮುತ್ತ ವಾತಾವರಣ ಎಲ್ಲ ನೋಡ್ತಾನೆ. ಆಗ ಕನ್ಫರ್ಮ್ ಆಗುತ್ತೆ, ಅಯ್ಯೋ ನಮ್ಮ ದೀಪಗೆ ಇಲ್ಲಿ ವ್ಯಾಲ್ಯೂವೇ ಇಲ್ಲ, ಆ ದಿಶೆಗೆ ತುಂಬಾ ವ್ಯಾಲ್ಯೂ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ಅಂದ್ಕೊಳ್ತಾರೆ. ಇದರಿಂದಾಗಿ ತಂದೆ ಆಗಿ ಮಗಳಿಗೆ ಬುದ್ಧಿ ಮಾತು ಹೇಳ್ತಾರೆ, ನೀನು ದಿಶಾ ಆಗಿ ಬದಲಾಗಬೇಕು, ಇದೇ ರೀತಿ ಇದ್ದೇ ನಡೆಯಲ್ಲ ಅಂದ್ಬಿಟ್ಟು. ಇನ್ನು ಇಲ್ಲಿ ನರಸಿಂಹ ಸೂಪರ್ವೈಸರ್ ಕೆಲಸ ಮಾಡ್ತಾ ಇರ್ತಾನೆ. ಅವನ್ನ ನೋಡಿಬಿಟ್ಟು ಬುದ್ಧಿ ಮಾತೇಳಿ ಬರ್ತೀನಿ ಅಂದ್ಬಿಟ್ಟು ಜೈರಾಮ್ ಅಂತಾರೆ. ಆಗ ನರಸಿಂಹ ಟೆನ್ಷನಲ್ಲಿ, ಛೇ ಭಾವನವ್ರು ಅಲ್ಲಿಗೆ ಹೋಗ್ಬಾರ್ದು, ಅಲ್ಲಿಗೆ ಹೋದರೆ ನರಸಿಂಹ ಸೂಪರ್ವೈಸರ್ ಅಲ್ಲ ಗಾರೆ ಕೆಲಸ ಮಾಡ್ತೀನಿ ಅಂತ ಗೊತ್ತಾಗುತ್ತೆ, ಏನು ಮಾಡಬೇಕು ಅಂದ್ಬಿಟ್ಟು ಇಲ್ಲಿ ರೂಮ್ಗೆ ಬರ್ತಾನೆ. ನಾನು ಕೂಡ ನಿಮಗೆ ಬಿಟ್ಟು ಬರ್ತೀನಿ ಇರಿ ಅಂತ ಅಂದ್ಬಿಟ್ಟು ಈ ಜ ಚಿರು. ಆಗ ದೀಪಾಲಿ ಬಂದು, ಯಾಕೆ ಹಸ್ಬೆಂಡು ಏನಾಯಿತು, ಯಾಕೆ ಟೆನ್ಷನ್ ಆಗಿದ್ದೀರಾ, ಅಲ್ಲ ಅಪ್ಪ ಅಣ್ಣ ನೋಡಿದ್ರೆ ಏನು ತೊಂದರೆ ಆಗುತ್ತೆ ಅಂದ್ಬಿಟ್ಟು ಅಂತಾರೆ. ಅದು ಅದು ನಿಮ್ಗೆ ಹೇಗೆ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ, ನಿಮ್ಮಿಂದ ಒಂದು ಸತ್ಯ ಮುಚ್ಚಿಟ್ಟಿದೆ ಅಂದ್ಬಿಟ್ಟು ಅಂತಾರೆ. ಏನೋ ಸತ್ಯನ ಏನದು ಅಂತಿದ್ರೆ, ಅದು ನಿಮ್ಮ ಅಣ್ಣ ಸೂಪರ್ವೈಸರ್ ಎಲ್ಲ ಕೆಲಸ ಮಾಡ್ತಿರೋದು ನಮ್ಮ ಕನ್ಸ್ಟ್ರಕ್ಷನಲ್ಲೇ ಗಾರೆ ಕೆಲಸ ಮಾಡ್ತಾರೆ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಅಂದ್ಬಿಟ್ಟು ದೀಪಾಗೆ ವಿಚಾರ ಗೊತ್ತಿದ್ರು ಕೂಡ ಗೊತ್ತಿಲ್ಲ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತಾಳೆ. ಸಾರಿ ರೀ, ನಿಮ್ಮ ಮೇಲೆ ನಂಬಿಕೆಯಿಂದ ಈ ರೀತಿ ಹೇಳಿಲ್ಲ, ಸರಿ ಬನ್ನಿ ಮಾವನ ಕರ್ಕೊಂಡು ಇಲ್ಲಿಂದ ಹೊರಟೋಗೋಣ ಅಂದ್ಬಿಟ್ಟು ಮೆಸೇಜ್ನ ಹಾಕ್ತಾನೆ ನರಸಿಂಹಂಗೆ, ನಿಮ್ಮಪ್ಪ ನಿನ್ನ ನೋಡೋಕೆ ಬರ್ತಾ ಇದ್ದಾನೆ, ಆದಷ್ಟು ಬೇಗ ರೆಡಿಯಾಗು ಅಂದ್ಬಿಟ್ಟು. ಇನ್ನು ಜೈರಾಮ್ ಇಲ್ಲಿ ಚಿರು ದೀಪ ಎಲ್ಲರೂ ಕೂಡ ನರಸಿಂಹ ಇರೋ ಜಾಗಕ್ಕೆ ಬರ್ತಾರೆ. ಆಗ ಏನಪ್ಪ ಇಲ್ಲಿ ಕರ್ಕೊಂಬಂದು ಅಂದ್ಬಿಟ್ಟು ಸರ್ಪ್ರೈಸ್ ಆಗ್ತಾನೆ ಜೈರಾಮ್. ಅದು ಸೂಪರ್ವೈಸರ್ ಅಲ್ವಾ, ಕೆಲಸ ಅಲ್ಲಿ ಇಲ್ಲಿ ಬಿಲ್ಡಿಂಗ್ನ ನೋಡ್ಕೊಳ್ಳೋದಾಗಿರುತ್ತೆ, ಈಗ ನರಸಿಂಹ ಇಲ್ಲೇ ಕೆಲಸ ಮಾಡ್ತಿರೋದು ಬನ್ನಿ ಅಂದ್ಬಿಟ್ಟು ಚಿರು ಅಂತಾನೆ. ಸರಿ ಅಂದ್ಬಿಟ್ಟು ಸೂಪರ್ವೈಸರ್ ಆಗಿ ಡ್ರೆಸ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿಬಿಟ್ಟಿರ್ತಾನೆ ನರಸಿಂಹ. ಆಗ ಜೈರಾಮ್ ಅವ್ರು ನೋಡಿ ತುಂಬ ಖುಷಿಯಾಗುತ್ತೆ. ಆಹಾ ದೇವ್ರೆ ಒಳ್ಳೇದು ಮಾಡಪ್ಪ, ನನ್ನ ಮಗನಿಗೆ ಎಂಥ ಒಳ್ಳೆ ಡ್ಯೂಟಿ ಕೊಟ್ಟಿದ್ಯಾ, ಒಳ್ಳೆ ಕೆಲಸ ಸಿಕ್ಕಿದೆ, ಈ ಸೂಟು ಬೂಟಲ್ಲಿ ನೋಡ್ತಾ ಇದ್ದರೆ ನನ್ನ ದೃಷ್ಟಿನೇ ತಾಕ್ತಾ ಇದೆ ಅಂದ್ಬಿಟ್ಟು ಅಂತ ಇರ್ತಾನೆ ಜೈರಾಮ್. ಇನ್ನು ಸರಿ ಎಷ್ಟೊತ್ತು ಇಲ್ಲಿರೋಕ್ಕಾಗಲ್ಲ ಮಾವ, ಬೇಗ ಹೊರಡೋಣ ಬನ್ನಿ, ಪಾಪ ಅವ್ರಿಗೆ ಅವ್ರದ್ದು ಕೆಲಸ ಇರುತ್ತೆ ಅಂದ್ಬಿಟ್ಟು ಅಂತಾರೆ. ಸರಿ ಸರಿ ಅಳಿ ಅಂದರೆ, ಆದರೆ ಒಂದ್ಸಲ ಒಂದು ಸರ್ತಿ ಫೋನ್ ಮಾಡು ಅಂತ ಹೇಳಿದ್ಲು ಬೆಂಗಳೂರಿಗೆ ಹೋದ್ಮೇಲೆ, ನಾನು ಫೋನ್ ಮಾಡ್ತೀನಿ ಇರು ಅಂದ್ಬಿಟ್ಟು ವತ್ಸಲಾಗೆ ವೀಡಿಯೋ ಕಾಲ್ ಮಾಡ್ತಾರೆ. ಅರೆ ನಿಮ್ಮ ಅಣ್ಣನೇ ವೀಡಿಯೋ ಕಾಲ್ ಮಾಡ್ತಾ ಇದ್ದಾನೆ ಬಾರೇ ಅಂಬೂಜಿ ಅಂದ್ಬಿಟ್ಟು ವತ್ಸಲ ಕರೀತಾರೆ. ಸರಿ ಅಂದ್ಬಿಟ್ಟು ವೀಡಿಯೋ ಕಾಲ್ನ ಆನ್ ಮಾಡ್ತಾರೆ. ರೀ ಹೇಗ್ರಿ ಇದ್ದೀರಾ ಅಂದರೆ, ನಾನು ಚೆನ್ನಾಗಿದ್ದೀನಿ ಕಣೆ, ನಾನು ಎಲ್ಲಿಗೆ ಬಂದೀನಿ ಗೊತ್ತಾ ನಿನಗೆ ಅಂದ್ಬಿಟ್ಟು ಅಂತ ಇರ್ತಾರೆ. ಏನು ನೀವಾ ಎಲ್ಲಿಗೆ ಬಂದಿದ್ದೀರಾ ಹೇಳಿದ್ರೆ ತಾನೇ ಗೊತ್ತಾಗೋದು ಅಂದ್ಬಿಟ್ಟು ವತ್ಸಲ ಅಂತಾರೆ. ಟಂಟಡಾನ್ ಅಂದ್ಬಿಟ್ಟು ನರಸಿಂಹನ ತೋರಿಸ್ತಾರೆ. ಅರೆ ನರಸಿಂಹ ಹೇಗೋ ಇದೆಯಾ ಅಂತಂದ್ಬಿಟ್ಟು ವತ್ಸಲ ಕೇಳ್ತಿದ್ರೆ, ನಾನು ಚೆನ್ನಾಗಿದ್ದೀನಮ್ಮ, ನೀನು ಹೇಗಿದೆಯಾ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ಈ ಸೂಟು ಬೂಟಲ್ಲಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ಯೋ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂದ್ಬಿಟ್ಟು ವತ್ಸಲ ಅಂತ ಇದ್ದರೆ, ಇನ್ನು ಇಲ್ಲಿ ಏ ಅಂಬುಜ, ಏನು ಈ ಸೂಟು ಬೂಟು ಹಾಕ್ಕೊಂಡು ನಮ್ಮನ್ನೇನು ಯಾಮರ್ಸ್ಲಿಲ್ಲ ತಾನೆ ಅಂತಂದ್ಬಿಟ್ಟು ಅಂತಾರೆ. ಏ ಯಾಕೆ ಅವನು ಯಾಮರ್ಸ್ಬೇಕು, ಅವನು ಸೂಪರ್ವೈಸರ್ ಆಗಿ ಕೆಲಸ ಮಾಡ್ತಿದ್ದಾನೆ, ಅಲ್ಲೇ ಇದ್ದರೆ ನಿನ್ನ ಬಾಯಿ ಬರೆ ಆಗಬೇಕಾಗಿತ್ತು, ಸುಮ್ಮನೆ ಅಡ್ಬಾಯೆಲ್ಲ ಹಾಕ್ಕೊಳ್ತಾ ಅಂದ್ಬಿಟ್ಟು ಅಂತ ಇರ್ತಾರೆ. ಸರಿ ಕಣೆ ವತ್ಸಲ ಅಂದ್ಬಿಟ್ಟು ಕಾಲ್ ಕಟ್ ಮಾಡ್ತಾರೆ. ಇಲ್ಲಿ ದೀಪಾಗೆ ಮತ್ತು ನರ್ಸ್ ಚಿರುಗೆ ನರಸಿಂಹಗೆ ಬೇಜಾರಾಗ್ತಾ ಇರುತ್ತೆ. ಏಕೆಂದರೆ ಅಂಬುಜ ಹೇಳೋ ಮಾತು ಸರಿಯಾಗಿರುತ್ತೆ. ಸರಿ ಸರಿ ನಾವಿನ್ನೂ ಹೊರಡ್ತೀವಿ ಆದಷ್ಟು ಬೇಗ ಅಂದ್ಬಿಟ್ಟು ದೀಪ ಚಿರು ಅಂತಿದ್ರೆ, ಸರಿ ಹೋಗಿ ಕೆಳಗಡೆ ನಿಂತ್ಕೊಳ್ಳಿ, ಕಾರಲ್ಲಿ ಕೂತ್ಕೊಳ್ಳಿ ಆಯಿತಾ, ನಾನು ಬರ್ತೀನಿ ಅಂದ್ಬಿಟ್ಟು ಜಯರಾಮ್ ಅಂತಾರೆ. ಆಯಿತು ಅಂದ್ಬಿಟ್ಟು ಚಿರು ದೀಪ ಕೆಳಗಡೆ ಬರ್ತಾರೆ. ಯಾಕೋ ಈ ರೀತಿ ಮಾಡಿದೆ ದೀಪ ಮೇಲೆ, ಯಾಕೆ ಆ ರೀತಿ ಮನೆಗೆ ಹೋಗಿ ಜಗಳ ಆಡ್ಬಿಟ್ಟೆ, ಪಾಪ ಎಷ್ಟು ಬೇಜಾರಾಗಿರ್ಬಾರ್ದು ಅವ್ರಿಗೆ, ಅವ್ರ ಮನೆಯವ್ರಿಗೆಲ್ಲರಿಗೂ. ನೆಕ್ಸ್ಟ್ ಟೈಮ್ ಈ ರೀತಿ ತಪ್ಪು ಮಾಡಬೇಡ, ನೀನು ಆ ಮನೆಗೆ ಹೋಗ್ಲಿದ್ರು ಪರವಾಗಿಲ್ಲ, ಈ ರೀತಿ ಕಿತ್ತಾಡಿ ನಿನ್ನ ತಂಗಿ ಜೀವನ ಹಾಳು ಮಾಡ್ಕೋಬೇಡ ಅಂದ್ಬಿಟ್ಟು ಅಂತಾರೆ. ಸರಿ ಆಯಿತು ಅಪ್ಪ ಅಂತಿದ್ರೆ ಇನ್ನು ನಾನು ಹೊರಡ್ತೀನಿ ಅಂದ್ಬಿಟ್ಟು ಜಯರಾಮ್ ಕೂಡ ಕೆಳಗಡೆ ಬರ್ತಾನೆ. ಇಲ್ಲಿ ದೀಪ ಮತ್ತು ಚಿರು ಇಬ್ಬರು ಕೂಡ ದೂರ ದೂರ ಹೋಗಿರ್ತಾರೆ. ದಿಶಾಗೆ ಫೋನ್ ಮಾಡ್ತೀನಿ ಅಂದ್ಬಿಟ್ಟು ಚಿರು ದಿಶಾಗೆ ಫೋನ್ ಮಾಡ್ತಿದ್ರೆ ದೀಪ ದಿಶಾಗೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ಏನಿದು ಇವರಿಬ್ಬರು ಕಾಣಿಸ್ತಾರೆ ಅಂದ್ಬಿಟ್ಟು ಜಯರಾಮ್ ಅಂದ್ಕೊಂಡು, ಅಯ್ಯೋ ವತ್ಸಲ ಪಾಪ ಅವನಿಗೋಸ್ಕರ ತಿಂಡಿ ಎಲ್ಲ ತಂದಿದ್ದು ಮಾಡ್ಕೊಂಬಂದಿದ್ದೀನಿ, ಅವ್ರೆಲ್ಲ ಕೊಡಬೇಕು ಅಂದ್ಬಿಟ್ಟು ಬಾಕ್ಸ್ ತೊಗೊಂಡು ತಿಂಡಿನ ತೊಗೊಂಡು ಇಲ್ಲಿ ನರ್ಸಿಂಗ್ಗೆ ಕೊಡೋಕ್ಕೆ ಜಯರಾಮ್ ಮೆಟ್ಲು ಹತ್ಕೊಂಡು ಬರಬೇಕಾದ್ರೆ ಸೂಪರ್ವೈಸರ್ ಬಂದೇ ಬಿಡ್ತಾರೆ. ಏನಯ್ಯ ನೀನು ಒಳ್ಳೆಯವ್ನು ಅಂದ್ಕೊಂಡಿದ್ದೆ, ನೀನು ಈ ರೀತಿ ಕೆಲಸ ಮಾಡ್ತೀಯ ಅಂತ ಅಂದ್ಕೊಂಡಿದ್ದಿಲ್ಲ, ಥು ಸ್ವಲ್ಪ ಆದರೂ ಮಾನ ಮರ್ಯಾದೆ ಇಲ್ವ ನಿನಗೆ, ನನ್ನ ಸೂಟು ಬೂಟ್ ಹಾಕ್ಕೊಂಡು ಸೂಪರ್ವೈಸರ್ ಆಗೋಕೆ ಹೊರಟಿದ್ಯಾ, ನೀನು ಇಲ್ಲಿ ಗಾರೆ ಕೆಲಸ ಮಾಡೋನು, ಫಸ್ಟ್ ಏನೋ ಹೇಳಿಲ್ವಾ ನಿಯತ್ತಾಗಿ ಕೆಲಸ ಮಾಡ್ಬೇಕಂದ್ಬಿಟ್ಟು, ಇವತ್ತು ನೀನು ನನ್ನ ಜಾಗಕ್ಕೆ ಕಿತ್ಕೊಳ್ಳೋಕೆ ಹೊರಟಿದ್ಯಾ, ಮೊದಲು ಇಲ್ಲಿಂದ ಆಚೆ ಹೋಗು, ನಿನಗಿಲ್ಲಿ ಕೆಲಸ ಇಲ್ಲ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ನರಸಿಂಹ, ಸಾರಿ ಸರ್, ನಮ್ಮಪ್ಪ ಬಂದಿದ್ದ, ನಮ್ಮಪ್ಪನಿಗೆ ನಾನು ಸೂಪರ್ವೈಸರ್ ಅಂತ ಹೇಳ್ತೀನಿ, ಪ್ಲೀಸ್ ಸರ್ ಕೈ ಮುಗಿತೀನಿ ಸರ್ ಅಂದ್ಬಿಟ್ಟು ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾ ಇರ್ತಾನೆ. ಆಗ ಜಯರಾಮ್ ಎಂಟ್ರಿ ಆಗುತ್ತೆ. ಏಯ್ ಏನು ಅವ್ರ ಕಾಲಿಗೆ ಬೀಳ್ತಾ ಇದೆಯಾ ರೀ, ಏನು ರೀ ಆಗಿದೆ ನಿಮಗೆ ಅಂತಿದ್ರೆ, ರೀ ನಿಮ್ಗೇನು ರೀ ಆಗಿದೆ, ಅವ್ನು ತಪ್ಪು ಮಾಡಿದ್ದಾನೆ ಕ್ಷಮೆ ಕೇಳ್ತಾ ಇದ್ದಾನೆ ಅಂದ್ಬಿಟ್ಟು ಅಂತಾರೆ. ಏನೋ ತಪ್ಪಾ, ನಮ್ಮ ಮಗ ಏನು ರೀ ಕಪ್ ತಪ್ಪು ಮಾಡೋ ಕೆಲಸ ಸಾಧ್ಯ ಅಂದ್ಬಿಟ್ಟು ಅಂತಾರೆ. ನೋಡು ಸೂಟು ಬೂಟು ಹಾಕ್ಕೊಂಡು ರೆಡಿಯಾಗಿ ಕೂತಿದ್ದಾನೆ ಕೆಲಸ ಮಾಡೋದು ಬಿಟ್ಟು ಅಂದ್ಬಿಟ್ಟು ಇಲ್ಲಿ ಸೂಪರ್ವೈಸರ್ ಅಂತಾರೆ. ರೀ ಏನು ರೀ ಅವನು ಈ ಕಂಪ್ನಿಗೆ ಸೂಪರ್ವೈಸರು, ಅವನು ಬಿಲ್ಡಿಂಗ್ ಹೇಗೆ ಮಾಡಬೇಕು ಹೇಗಿಲ್ಲ ಅಂತ ಕೆಲಸ ಹೇಳ್ಕೊಡೋನು, ಕೆಲಸ ಮಾಡೋನಲ್ಲ ಅಂತ ಹೇಳ್ಬಿಟ್ಟು ಜಯರಾಮ್ ಅಂತಾರೆ. ಏನು ಇವನು ಸೂಪರ್ವೈಸರಾ? ಸರ್ ಸೂಪರ್ವೈಸರು ನಾನು, ಇವನು ಇಲ್ಲೇ ಗಾರೆ ಕೆಲಸ ಮಾಡ್ಕೊಂಡು ಬಿದ್ದಿರೋನು ಅಂದ್ಬಿಟ್ಟು ಆಗ ರಿವೀಲ್ ಆಗಿಬಿಡುತ್ತೆ ನರಸಿಂಹನ ಕೆಲಸ. ಏನು ಹೌದಾ ಅಂದ್ಬಿಟ್ಟು ಬೇಜಾರಲ್ಲಿ ತನ್ನ ತಂದ್ರೆ ಬಾಕ್ಸ್ನ ಕೆಳಗಡೆ ಬಿಸಾಕ್ಬಿಡ್ತಾನೆ ಜಯರಾಮ್. ಇನ್ನು ಅಲ್ಲಿ ಚಿರು ಮತ್ತು ದೀಪ ಇಬ್ಬರು ಕೂಡ ಬರ್ತಾರೆ. ದಿ ಬಂದು ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಸಾರಿ ಅಪ್ಪ, ನನ್ನ ಕ್ಷಮಿಸ್ಬಿಡು, ನನಗೆ ನಿಮ್ಮ ಹತ್ರ ಸೂಪರ್ವೈಸರ್ ಅಂತ ಸುಳ್ಳು ಹೇಳ್ಬಿಟ್ಟೆ, ಆದರೆ ನನಗೆ ಬೇರೆ ಕೆಲಸ ಸಿಗಲಿಲ್ಲ, ಇದೇ ಕೆಲಸನೇ ಮಾಡ್ಕೊತ ಹೋಗ್ತಾ ಇದ್ದೆ ಅಂದ್ಬಿಟ್ಟು ಅಂತಾರೆ. ಥು, ನನ್ನ ಮಗ ಕೆಲಸ ಮಾಡ್ತೀನಿ ಅಂತ ಖುಷಿ ಪಡ್ತಾ ಇದ್ದೆ, ಮಕ್ಕಳು ಕೆಲಸ ಮಾಡಿದ್ರೆ ಸಾಕು, ಅದು ಯಾವುದೇ ಕೆಲಸ ಆಗಲಿ ತಂದೆ ತಾಯಿಗೆ ಖುಷಿ ಆಗುತ್ತೆ. ಆದರೆ ನೀನು ಈ ರೀತಿ ಸುಳ್ಳು ಹೇಳಿ ಕೆಲಸ ಮಾಡ್ತಿದ್ಯಾ, ನನ್ನ ಮನಸ್ಸಿಗೆ ತುಂಬಾ ಬೇಜಾರಾಗ್ತಿದೆ ನರಸಿಂಹ, ನೀನು ಈ ರೀತಿ ನಮ್ಮಿಂದ ನಂಬಿಕೆ ಕೆಡ್ಸ್ಕೊಳ್ತೀಯ ಅಂತ ಅಂದ್ಕೊಂಡಿದ್ದೀನಿ ಅಂದ್ಬಿಟ್ಟು ಜಯರಾಮ್ ಬೇಜಾರಾಗ್ತಾರೆ. ಆಗ ಚಿರು, ಮಾವ ಈ ಕೆಲಸ ನನಗೆ ಮುಂಚೆಗೆ ಗೊತ್ತಿತ್ತು, ನರಸಿಂಹ ಅವರು ಕೆಲಸ ಮಾಡ್ತಾರೆ ಅಂದ್ಬಿಟ್ಟು, ಆದರೆ ಅವರು ಯಾರ ಹತ್ರ ಹೇಳ್ಕೊಳ್ಬೇಡ ಅಂತ ಅಂದಿದ್ರು, ಅದಕ್ಕೆ ಹೇಳಿಲ್ಲ. ಆದರೆ ಈ ಕೆಲಸ ಮಾಡ್ತಿರೋ ಕಂಪ್ನಿ ಬೇರೆ ಯಾರೂ ಅಲ್ಲ, ಈ ಕನ್ಸ್ಟ್ರಕ್ಷನ್ ಎಲ್ಲ ನಮ್ಮದೇ ಅಂದ್ಬಿಟ್ಟು ನರಸಿಂಹ ಅಂತ ಇರ್ತಾರೆ.
ಚಿರು ಅಂತ ಇರ್ತಾನೆ. ಆಗ ನರಸಿಂಹ ಏನು ಹೇಳದೆ ಬೇಜಾರಲ್ಲಿ ಇರ್ತಿದ್ರೆ ಇನ್ನೂ ವಿಚಾರ ದೀಪಗೂ ಗೊತ್ತಿಲ್ಲ. ದೀಪಗೆ ಇವಾಗ ನಾನು ಹೇಳಿದ್ದು ಅವ್ರಿಗೆ ಹೇಳಿದ್ರೆ ಎಲ್ಲಿ ಬೇಜಾರಾಗುತ್ತೆ ಅಂತಂದ್ಬಿಟ್ಟು ಅಂತಂದ್ಬಿಟ್ಟು ಅಂತಾನೆ ಚಿರು. ಆಗ ಇಲ್ಲಿ ದಿಶಾ ಆಗಿ ಆಲ್ರೆಡಿ ಈಕೆ ಎಲ್ಲ ನೋಡೋಕ್ಕೆ ಬಂದಿರ್ತಾಳೆ ದೀಪ. ನರಸಿಂಹ ಇಲ್ಲಿ ಡ್ಯೂಟಿ ಮಾಡ್ತಿರೋದು ಅವಳಿಗೆ ಗೊತ್ತಿರುತ್ತೆ. ಆದರೂ ಕೂಡ ಇವ್ರು ಯಾರಿಗೂ ದಿಶಾ ಅಂದರೆ ಅವಳು ಅಂತ ಗೊತ್ತಿಲ್ಲ ಅಲ್ವಾ, ಅದಕ್ಕೋಸ್ಕರ ಎಲ್ಲರೂ ಕೂಡ ದೀಪ ವಿಚಾರ ಹೀಗೆ ಗೊತ್ತಾಯ್ತು ಅಂದ್ಬಿಟ್ಟು ಶಾಕಲ್ಲೇ ಇರ್ತಾರೆ. ಹೌದು ಅಪ್ಪ, ಅಣ್ಣ ಈ ಕೆಲಸ ಮಾಡ್ತಾರಂತ ನನಗೂ ಹೀಗೆ ಈ ಹಸ್ಬೆಂಡು ಹೇಳಿದ್ದು. ಆದರೆ ಅವನೇನೋ ಕೆಲಸ ಮಾಡ್ತಿದ್ದಾನೆ, ಆ ಕೆಲಸ ನಿಮಗೆ ಹೇಳ್ಕೊಳ್ಳೋ ಇಷ್ಟ ಇಲ್ಲ, ಅದಕ್ಕೆ ಈ ರೀತಿ ತಪ್ಪು ಮಾಡಿದ್ದಾನೆ, ಹೋಗ್ಲಿ ಬಿಡು ಅಪ್ಪ ಅಂದ್ಬಿಟ್ಟು ದೀಪ ಅಂತಿದ್ರೆ, ಏನು ನನಗೆ ಈ ಕೆಲಸ ಮಾಡ್ತೀನಿ ಅಂತಿದ್ರೆ ನನ್ನ ಮಗನ ಬೇಡ ಅಂತಿದ್ವಾ? ಇಲ್ಲ ತಾನೆ. ಆದರೆ ಅವನು ನಮ್ಮಿಂದ ಸತ್ಯ ಮುಚ್ಚಿಟ್ಟು ತಂದೆ ತಾಯಿಗೆ ಎಲ್ಲ ಇದ್ಕೊಂಡು ಮೋಸ ಮಾಡ್ತಾ ಇದ್ದಾನೆ, ಇದು ಎಷ್ಟು ಸರಿ? ಛೇ, ನಂಬಿಕೆ ದ್ರೋಹ ಮಾಡ್ದನ್ನ ಈ ರೀತಿ ಕ್ಷಮಿಸೋಕ್ಕೆ ನನಗೊಂಚೂರು ಇಷ್ಟನೇ ಆಗ್ತಿಲ್ಲ, ನನ್ನ ಮಗ ಅಂದ್ಕೊಳ್ಳೋಕ್ಕೆ ನಾಚಿಕೆ ಆಗ್ತಿದೆ ಅಂದ್ಬಿಟ್ಟು ಅಂತ ಇರ್ತಾರೆ ಜಯರಾಮ್. ಮಾವ, ಇದೆಲ್ಲ ಅವ್ರದ್ದೇನೂ ತಪ್ಪಿಲ್ಲ, ನೀವು ಇಲ್ಲಿ ಬರ್ತೀರಂತ ಗೊತ್ತಾದ್ಮೇಲೆ ನಾನು ಅವ್ರಿಗೆ ಫೋನ್ ಮಾಡಿದ್ದೆ, ಅದಕ್ಕೆ ಇವರು ಈ ರೀತಿ ರೆಡಿಯಾಗಿದ್ದು. ಮೇ ಬಿ ಗೊತ್ತಿಲ್ಲದ್ರೆ ಅವ್ರ ರಿಯಲ್ ಫೇಸ್ ನಿಮಗೆ ಮುಂಚೆಗೆ ಗೊತ್ತಾಗ್ತಿತ್ತೇನೋ ಅಂದ್ಬಿಟ್ಟು ಇಲ್ಲಿ ಅಂತ ಇರ್ತಾರೆ. ಓಹೋ, ಎಲ್ಲರಿಗೂ ಗೊತ್ತಿದ್ದು ನನ್ನ ಬಕ್ರ ಮಾಡ್ತಿದ್ದೀರಾ ನೀವು ಅಂದ್ಬಿಟ್ಟು ಜಯರಾಮ್ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಡ್ತಾ ಇರ್ತಾನೆ. ಪ್ಲೀಸಪ್ಪ ಪ್ಲೀಸ್ ನನ್ನ ಕ್ಷಮಿಸ್ಬಿಡು ಅಂದ್ಬಿಟ್ಟು ನರಸಿಂಹ ಕೂಡ ಜಯರಾಮ್ ಹಿಂದೆ ಹೊರಟೋಗ್ತಾನೆ. ಇನ್ನು ದೀಪ ಮನೆಗೆ ಬಂದ್ಬಿಟ್ಟು ಚಿರು ಅಪ್ಪ ಮತ್ತು ಅಚ್ಚು ಹತ್ರ ಮಾತಾಡ್ತಾ ಇರ್ತಾಳೆ. ಯಾಕೆ ದೀಪ ಬೇಜಾರಾಗಿದೆ ಅಂತಿದ್ರೆ, ನನಗೊಂದು ಈ ದಿಶಾ ನಾಟಕಕ್ಕೆ ತೆರೆ ಎಳಿಬೇಕು ಅನ್ನಿಸ್ತಾ ಇದೆ. ಅಪ್ಪ ಮನೆಗೆ ಬಂದು ಎಷ್ಟೆಲ್ಲ ಬೇಜಾರಾಗಿದೆ ಗೊತ್ತು ತಾನೆ ಅಪ್ಪ, ಈ ಮನೆಯಲ್ಲಿ ದೀಪಕ್ಕಿಂತ ದಿಶಾಗೆ ಜಾಸ್ತಿ ವ್ಯಾಲ್ಯೂ ಕೊಡ್ತಾ ಇದ್ದಾರೆ, ನೀನು ಅವರಂಗೆ ಆಗು ಅಂದ್ಬಿಟ್ಟು ನನಗೆ ಬುದ್ಧಿ ಮಾತು ಹೇಳ್ದ. ಇಲ್ಲ, ನಾನಿವತ್ತು ಚಿರು ಅವ್ರ ಮನಸ್ಸಲ್ಲಿ ಏನಂತ ತಿಳ್ಕೊಳ್ಬೇಕು, ದೀಪನ, ದಿಶಾನ, ಗುಣನ ಮತ್ತು ಸೌಂದರ್ಯನ ಅಂತ ನಾಳೆ ನಿರ್ಧಾರ ಮಾಡ್ತೀನಿ ಅಂದ್ಬಿಟ್ಟು ಅಂತಾರೆ. ಆಗ ಅಚ್ಚು ಸರಿ ಆಲ್ the best ಅಂದ್ಬಿಟ್ಟು ಅಂತ ಇದ್ದರೆ ನೆಕ್ಸ್ಟ್ ಡೇ ದೀಪ ದಿಶಾ ಆಗಿಬಿಟ್ಟು ಫುಲ್ ಚೆನ್ನಾಗಿ ಗ್ರ್ಯಾಂಡಾಗಿ ರೆಡಿ ಆಗಿಬಿಟ್ಟು ಡೆಕೋರೇಷನ್ ಎಲ್ಲ ಮಾಡುತ್ತೆ. ಚಿರು ಪ್ರಪೋಸ್ ಮಾಡೋಕ್ಕೆ ಎಲ್ಲ ವ್ಯವಸ್ಥೆನೂ ಮಾಡಿರ್ತಾಳೆ. ಆಗ ಚಿರು ಬರ್ತಾನೆ. ಏನಿದು ಇಷ್ಟೆಲ್ಲ ಡೆಕೋರೇಷನ್ ಏನಾಗ್ತಿದೆ ಅಂದ್ಬಿಟ್ಟು ಚಿರು ಅಂದ್ಕೊಳ್ತಾ ಇದ್ರೆ ದೀಪ ಬೊಕ್ಕೆ ಹಿಡ್ಕೊಂಡು ದಿಶಾಗೆ ಎಂಟ್ರಿ ಕೊಡ್ತಾಳೆ. ಆಗ ಏನು ದಿಶಾ ಅವರೇ ನೀವು ಇಲ್ಲಿ ಅಂತಿದ್ರೆ, ಅದು ಚಿರು ಅವರೇ, ನನಗೆ ನೀವಂದರೆ ತುಂಬ ಇಷ್ಟ, ನಿಮ್ಮನ್ನ ಲೈಫ್ ಪಾರ್ಟ್ನರಾಗಿ ಚೂಸ್ ಮಾಡ್ಕೊಳ್ತಾ ಇದ್ದೀನಿ, will you marry ಅಂದ್ಬಿಟ್ಟು ಅಂತಾಳೆ ದಿಶಾ. ಆಗ why not, thank you, ನನಗೂ ಕೂಡ ನೀವಂದರೆ ತುಂಬ ಇಷ್ಟ ಅಂದ್ಬಿಟ್ಟು ಚಿರು ಹೇಳೇ ಬಿಡ್ತಾನೆ. ಆಗ ದಿಶಾ ಆಗಿ ದೀಪಾಗೆ ಬಿಗ್ ಶಾಕ್ ಆಗುತ್ತೆ. ಇನ್ನು ಏನು ಹೇಳೋಕ್ಕಾಗಲ್ಲ, ಸುಮ್ಮನೆ ಸ್ಮೆಲ್ ಮಾಡ್ತಾ ಇರ್ತಾಳೆ. ಅಂತಿಂತೂ ದೀಪ ಇಲ್ಲಿ ತನ್ನ ಎಲ್ಲ ಪ್ಲ್ಯಾನು ತಲೆ ಕೆಳಗಾಗೋಯ್ತು. ಚಿರು ಸೌಂದರ್ಯಕ್ಕೆ ಮೆಚ್ಚಿಬಿಟ್ಟು ದಿಶಾನ ಒಪ್ಕೊಂಡೇ ಬಿಟ್ಟ. ಹಾಗಾದರೆ ಸೌಂದರ್ಯ ತುಂಬ ಖುಷಿ ಪಡ್ತಾಳೆ. ಇನ್ನೇನು ದಿಶಾಗೆ ಚಿರುನ ಕೊಟ್ಟು ಮದುವೆ ಮಾಡಬೇಕು, ಅವಳ ಅಂತಸ್ತಿಗೆ ಸೌಂದರ್ಯಕ್ಕೆ ತಕ್ಕನಾಗಳು ಚಿರುಗೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇದ್ಲು. ಇನ್ನು ಚಿರು ದಿಶಾನ ಓಕೆ ಅಂದಿನಂದರೆ ಮದುವೆ ಅಂತ ಫಿಕ್ಸು. ಸೌಂದರ್ಯ ದಿಶಾ ಮತ್ತು ಚಿರು ಮದುವೆನ ಮಾಡೇ ಬಿಡ್ತಾಳ. ಹಾಗಾದರೆ ದೀಪ ಪರಿಸ್ಥಿತಿ ಏನು? ದೀಪ ಈಗಾದರೂ ತಾನೇ ದಿಶಾ ಅಂತ ಮನೆಯವರೆದುರಿಗೆ ಬಯಲು ಮಾಡ್ತಾಳ. ಈ ವಿಚಾರ ಚಿರಿಗೆ ಗೊತ್ತಾದರೆ ಯಾವ ರೀತಿ ರಿಯಾಕ್ಟ್ ಆಗ್ತಾನೆ ಎಲ್ಲದೂ ಕೂಡ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.